ಚಿಕ್ಕಬಳ್ಳಾಪುರದಲ್ಲಿ ಕ್ಯಾ ಏನು ಆತನಿಗೆ ರಾಜಕೀಯ ಗಂಧ ಗಾಳಿ ಗೊತ್ತಿರಲಿಲ್ಲ, ಪ್ರದೀಪ್ ಈಶ್ವರ್ ಮೇಲೆ ಸೋತ್ಕೊಂಡ್ಬಿಟ್ರಿ ನೀವು. ಪ್ರದೀಪ್ ಈಶ್ವರ್ ನೋಡಲ್ಲ ಇಲ್ಲಿ ಗೆದ್ದಿ ಗೆಲ್ಸಿರೋದು, ಆತನ ಪ್ರಭಾವದಿಂದ ಗೆದ್ದಿಲ್ಲ ಆತನು. ಜನ ನೋವು ಕೊಟ್ಟು ನಿಮ್ಮನ್ನ ಸೋಲ್ಸಿದ್ದು, ಅದಕ್ಕೆ ವರ ಪ್ರದೀಪ್ ಈಶ್ವರ್ಗೆ ಗೆಲ್ಲಕ್ಕೆ ಅವಕಾಶ ಆಯ್ತು ಅಷ್ಟೇ. ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಜನ ನಿಮ್ಮ ವಿರುದ್ಧ ದಂಗೆ ಎದ್ದು ನಿಮ್ಮ ವಿರುದ್ಧ ಯಾರೇ ನಿಂತ್ಕೊಂಡಿದ್ರು ಅವತ್ತು ಓಟ್ ಹಾಕ್ತಾ ಇದ್ರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು. ನೀವು ಹೇಳಿ ಯಾವ್ದು ಕೊಡುಗೆ, ಸಂಘಟನೆ ಎಲ್ಲಿ ಬೆಳೆದಿದೆ, ಪಾರ್ಟಿ ಆಫೀಸ್ ಎಲ್ಲಿ ಕಟ್ಟಿದ್ದಾರೆ, ಯಾವ ಮೀಟಿಂಗ್, ಎಷ್ಟು ಮೀಟಿಂಗ್ ಬಂದಿದ್ದಾರೆ, ಎಷ್ಟು ಸ್ಟೇ ನೀವೇ ಮಾಧ್ಯಮದವ್ರು ಬಂದಿರ್ತೀರ, ಎಷ್ಟಲ್ಲಿ ಬಂದಿದ್ದೀರಾ ಮಾಧ್ಯಮದವರು? ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಾಗೇಪಲ್ಲಿಗೆ ಬಂದಾಗಿಂದ ಎಷ್ಟು ಸ್ಟ್ರೈಕಿಗೆ ನಾನು ಬಂದಿದ್ದೀನಿ, ಎಷ್ಟು ಮೀಟಿಂಗಿಗೆ ನಾನು ಬಂದಿದ್ದೀನಿ, ನಮ್ಮ ಸಂಸದರು ಎಷ್ಟು ಮೀಟಿಂಗ್ ಬಂದಿದ್ದಾರೆ ಅಂತ ನೀವೇ ಕೇಳಿ ಒಂದ್ಸಲಿ ಅವ್ರನ್ನ. ಎಂ ಪಿ ಆಗೋವರೆಗೂ ಸ್ವಲ್ಪ ಸೈಲೆಂಟಾಗಿ ನೀನು ಅಲ್ಲಿ ನೀನು ನನಗೆ ಹೇಳಿದ್ರೆ ನೆಕ್ಸ್ಟ್ ಆಯಿತು, ಆಗಿದ್ದಾಯ್ತು ಮುನಿರಾಜು ಅವರೇ, ಅನ್ಯಾಯ ಆಯಿತು, ನೀವು ನೆಕ್ಸ್ಟ್ ಗೆಲ್ಲಬೇಕು ಅಂತ ನನಗೆ ಹೇಳಿದ್ರೆ. ಇವತ್ತು ತಿರ್ಗಾ ಅದೇ ಚಾಳಿನೇ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಬೇಕು ಅಂತ ಆಸೆ ಇಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಅವ್ರ ಮನೆಗೆ ಭೇಟಿ ಕೊಟ್ಟೆ. ಅವ್ರ ಮನೆಗೆ ಭೇಟಿ ಕೊಟ್ಟಾಗ ನನ್ನನ್ನು ಯಾಕೆ ಸುಮ್ಮನೆ ಬರ್ತೀಯ ಬಾಗೇಪಲ್ಲಿಗೆ, ಅಲ್ಲಿ ನಾಲ್ಕು ಸಾವಿರ ಓಟಿಲ್ಲ, ಓಟ್ ಹಾಕೋರಿಲ್ಲ ಅಲ್ಲಿ ಜನ. ಇದೇ ರೀತಿ ಕೇಳಿ ಬೇಕಿದ್ರೆ ಅವ್ರನ್ನ ನೀವು ಕ್ವಶನ್ ಕೇಳಬೇಕಿದನ್ನ. ಅಲ್ಲಿ ಜನರೇ ಇಲ್ಲ, ಬಿ ಜೆ ಪಿ ಅಂದರೆ ಯಾರು ಬರಲ್ಲ ಅಲ್ಲಿ, ಸುಮ್ಮನೆ ಏನು ದುಡ್ಡು ವೇಸ್ಟ್ ಮಾಡ್ಕೋತೀಯ ನೀನು ಅಂತ ನನಗೆ ಹೇಳಿದ್ರು. ಅಣ್ಣ ನೀನು ಆಶೀರ್ವಾದ ಮಾಡೋಣ, ನಾನು ಗೆದ್ಕೊಂಬರ್ತೀನಿ ಅಲ್ಲಿ, ನಿಮ್ಮ ಆಶೀರ್ವಾದ ಇರಲಿಲ್ಲ ಅಣ್ಣ ಅಂತ. ನನ್ನ ಹತ್ರ ಇವತ್ತು ಕೂಡ ನನ್ನ ಹತ್ರ ವಿಡಿಯೋ ಇದೆ, ಆಡಿಯೋ, ಅವ್ರು ಮಾತಾಡಿರ್ತಕ್ಕಂಥ ಆಡಿಯೋ ನನ್ನ ಹತ್ರ ಇದೆ. ಮುನಿರಾಜ್ ಅವರೇ, ನೀವು ಹತ್ತು ಸಾವಿರ ಜನ ಬಸ್ಸಲ್ಲಿ ಕರ್ಕೊಂಬರ್ಬೇಕು ಜನ ಕಾರ್ಯಕರ್ತರನ್ನ, ದೊಡ್ಡಬಳ್ಳಾಪುರದಲ್ಲಿ ಒಳ್ಳೆ ಇದು ಬರುತ್ತೆ ನನಗೆ, ನನ್ನ ಮರ್ಯಾದೆ ಉಳಿಸ್ಬೇಕು ಅಂತ ನನ್ನ ಹತ್ರ ಮಾತಾಡಿದ ವಿಡಿಯೋ ಇದೆ. ಅಣ್ಣ ನಿಮ್ಮ ಆಶೀರ್ವಾದ, ನೀನು ನೆಕ್ಸ್ಟ್ ಗೆಲ್ತೀಯಾ, ಸುಬ್ಬಾರೆಡ್ಡಿ ಫುಲ್ ಡಾಮಿನೇಟು, ಆತನ ನೀನು ಗೆಲ್ಬೇಕು, ಆತನ ವಿರುದ್ಧ ಗೆಲ್ಲಬೇಕು ಅಂದರೆ ನೀನು ಶಕ್ತಿ ಎಲ್ಲ ಇದು ಮಾಡ್ತಾ ಎಲ್ಲ ಇದು ಮಾಡಬೇಕು, ದುಡ್ಡು ಖರ್ಚಾಗುತ್ತೆ, ಆಯ್ತಣ್ಣ ನಿಮ್ಮ ಆಶೀರ್ವಾದ ಕೊಡಿ ಅಣ್ಣ, ನಾನು ಮಾಡ್ಕೋತೀನಿ ಅಂದೆ. ಅಷ್ಟೆಲ್ಲ ಮಾಡಿ ನೀವು ಹೇಳಿದ ತಕ್ಷಣ ನಾನು ಹತ್ತು ಸಾವಿರ ಜನ ಬಸ್ಸುಗಳು ಎತ್ಕೊಂಡು ಕರ್ಕೊಂಬಂದು, ಇನ್ನೂ ಜಾಸ್ತಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜಾಸ್ತಿ ಜಾಸ್ತಿ ಇನ್ನೂರೈವತ್ತು ಬಸ್ ಕರ್ಕೊಂಬಂದೆ ನಾನು ಇಲ್ಲಿಗೆ ದೊಡ್ಡಬಳ್ಳಾಪುರ ಕಾರ್ಯಕ್ರಮಕ್ಕೆ. ಅವತ್ತು ನನ್ನ ಹತ್ರ ಮಾತಾಡಿರತಕ್ಕಂಥ ಆಡಿಯೋ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನೀನು ಎಮ್ ಎಲ್ ಎ ಆಗಲೇಬೇಕಾ ಕ್ಷೇತ್ರದಲ್ಲಿ ಅಂತ. ಮಾಡಿದ್ರ ಮಾತು ಹೇಳೋದಲ್ಲ, ಮಾತು ಹೇಳಿದ ಮೇಲೆ ನಡ್ಕೋಬೇಕು. ಪಕ್ಷಕ್ಕೆ ಬಿ ಫಾರಂ ಕೊಟ್ಟರು ತಾನೆ ನನಗೆ, ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾಯ್ತು ತಾನೆ, ಯಾರಿಗೆ ಸಪೋರ್ಟ್ ಮಾಡಬೇಕು ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಯಾರಿಗೆ ಸಪೋರ್ಟ್ ಮಾಡಿದ್ರೆ, ಯಾರಿಗೆ ದುಡ್ಡು ಕೊಟ್ಟು ಕಳಿಸಿದ್ರು ಅಂತ ಎಲ್ಲ ಗೊತ್ತು ನನಗೆ.